ಓಂ ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಕುಮಾರ್ ಅಸ್ಟ್ರಾಲಜರ್ ಮಾತನಾಡೋದು. ಬನ್ನಿ ಸ್ನೇಹಿತರೆ, ಇವತ್ತು ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಒಂದು ಅದ್ಭುತವಾದ ಮಾಹಿತಿ ನೀಡ್ತಾ ಇದ್ದೀನಿ. ಅದೇನಪ್ಪ ಅಂದರೆ ಅದೃಷ್ಟದ ಬಾಗಿಲು. ನಮಗೆ ಅದೃಷ್ಟ ನೀಡುವ ಬಾಗಿಲು ಯಾವ ರೀತಿ ನಾವು ಬಾಗಿಲ ನಿರ್ಮಾಣ ಮಾಡಿದರೆ ನಮ್ಮ ಅದೃಷ್ಟ ಬರುವುದು. ಈ ಅದೃಷ್ಟದ ಬಾಗಿಲ ವಿಷಯನ ಸಂಪೂರ್ಣ ಎಲ್ಲರೂ ತಿಳ್ಕೊಳ್ಳಿ, ಮಾಹಿತಿನ ಪಡೆದುಕೊಳ್ಳಿ. ಈ ವಿಡಿಯೋನ ಯಾರೂ ಸ್ಕಿಪ್ ಮಾಡದೆ ನೋಡಿ, ನಮ್ಮ ವಿಡಿಯೋನ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ತಮ್ಮಲ್ಲಿ ವಿನಂತಿಪೂರ್ವಕವಾಗಿ ಕೇಳ್ಕೊತಾ ಇದ್ದೀನಿ. ಬನ್ನಿ ವೀಕ್ಷಕ ಬಂಧುಗಳು, ಇವತ್ತು ನಾವು ಅದೃಷ್ಟದ ಬಾಗಿಲನ್ನು ಯಾವ ರೀತಿ ನಿರ್ಮಾಣ ಮಾಡಬೇಕು, ಯಾವ ರೀತಿ ಯಾವ ಜಾಗದಲ್ಲಿ ಕೂಟಿಸಬೇಕು ಮತ್ತು ಯಾವ ಕಟ್ಟಿಗೆಯನ್ನು ಉಪಯೋಗ ಮಾಡಬೇಕು, ಯಾವ ಆಯದಲ್ಲಿ ನಾವು ಅದೃಷ್ಟ ಬಾಗಿಲ ನಿರ್ಮಾಣ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನಾವು ಮೊದಲನೇದಾಗಿ ನೋಡ್ಕೊಳ್ಬೇಕಂದ್ರೆ ಕಟ್ಟಿಗೆ ಬಗ್ಗೆ ನೋಡೋಣ. ಯಾವ ಕಟ್ಟಿಗೆ ಶ್ರೇಯಸ್ಕರ ಮತ್ತು ಶ್ರೇಷ್ಠ? ಇಲ್ಲಿ ಶ್ರೀಗಂಧ ಮತ್ತು ಸಾಗವಾಣಿ ಮತ್ತು ಹೊನ್ನೆ ಮರ ಇದು ಪ್ರಮುಖ, ಮತ್ತು ರಕ್ತಚಂದನ. ರಕ್ತಚಂದನ ಈಗ ಎಲ್ಲಿ ಸಿಗುವುದಿಲ್ಲ, ಸ್ವಲ್ಪ ಎಕ್ಸ್ಪೆನ್ಸ್ ಜಾಸ್ತಿ ಇದೆ. ಆದರೆ ಶ್ರೀಗಂಧ, ಇದು ಶ್ರೀಗಂಧನೂ ಸಿಗುವುದಿಲ್ಲ, ಅದು ತುಂಬ ಕಷ್ಟ. ಆದರೆ ನಾವು ಪ್ರಚಲಿತವಾಗಿರುವ ಕಟ್ಟಿಗೆ ಅಂದರೆ ಸಾಗವಾನಿ, ಹೊನ್ನೆ ಮರ, ಅಕೇಶಿಯಾ ಮರ ಮತ್ತು ಬೇವಿನ ಮರ. ಈ ನಾಲ್ಕು ಮರಗಳಿಂದ ನಾವು ಇವಾಗ ಬಾಗಿಲು ನಿರ್ಮಾಣ ಮಾಡ್ತಾ ಇದ್ದೀವಿ. ಈ ಕಟ್ಟಿಗೆಗಳು ಅದ್ಭುತ ಅದ್ಭುತ ಮತ್ತು ಉತ್ತಮವಾಗಿರ್ತದೆ. ಆದರೆ ಈ ಕಟ್ಟಿಗೆ ಮರ ಯಾವ ರೀತಿ ಇರಬೇಕಂದ್ರೆ ಕಾಡಿನಲ್ಲಿ ಬೆಳೆದಿರೋ ಮರವಾಗಿರಬೇಕು. ಈ ಮರ ಬಿದ್ದಿರಬೇಕು, ತಾನಾಗಿ ಪ್ರಕೃತಿದತ್ತವಾಗಿ ಬಿದ್ದಿರೋ ಮರ ಅಂದರೆ ತುಂಬ ಏಜ್ ಆದ ನಂತರ ಮರ ಬಿದ್ದಿರ್ತದೆ. ಆ ಮರದಿಂದ ನಾವು ಬಾಗಿಲು ನಿರ್ಮಾಣ ಮಾಡೋದ್ರಿಂದ ನಮ್ಮ ಶ್ರೇಯಸ್ಕರ ಶ್ರೇಷ್ಠ ಅಂತ ಹೇಳ್ತೀವಿ. ಆದರೆ ನಾವು ಇವಾಗ ಎಲ್ಲರೂ ಬಾಗಿಲು ನಿರ್ಮಾಣ ಮಾಡೋದಿಲ್ಲ. ಆಲ್ರೆಡಿ ನಿರ್ಮಾಣವಾಗಿರೋ ಬಾಗಿಲನ್ನು ನಾವು ಮಾರಾಟಕ್ಕಿಟ್ಟಿರೋ ಬಾಗಿಲು ತಂದು ಮನೆಗೆ ಕೂಡಿಸ್ತೇವೆ. ಆದ್ದರಿಂದ ಕಾರ್ಪೆಂಟರ್ ಯಾವ ಕಟ್ಟಿಗೆ ತಂದಿರ್ತಾರೆ ನಮ್ಗೆ ಗೊತ್ತಿರುವುದಿಲ್ಲ. ಇಲ್ಲಿ ಜೀವಂತ ಕಟ್ಟಿಗೆ ತಂದರೆ ಸ್ವಲ್ಪ ದೋಷವಾಗೋದು. ಆದರೂ ಆ ದೋಷ ವಾಸ್ತು ಶಾಂತಿ ಮಾಡುವಾಗ ದೋಷ ಹರಣವಾಗೋದು, ಅದರ ಬಗ್ಗೆ ಚಿಂತಿಸುವ ಅಗತ್ಯವಿಲ್ಲ. ಈ ನಾಲ್ಕು ಮರಗಳಿಂದ ನಾವು ಬಾಗಿಲನ್ನು ನಿರ್ಮಾಣ ಮಾಡೋದು ಅತಿ ಅದ್ಭುತ ಮತ್ತು ಶ್ರೇಷ್ಠ ಶ್ರೇಯಸ್ಕರ. ಯಾಕಂದರೆ ಈ ಮರಗಳು ಪಾಸಿಟಿವ್ ಆಗಿರುವುದು, ಈ ಮರಗಳು ಮನೆಯ ಯಜಮಾನಿಗೆ ಪಾಸಿಟಿವ್ ಎನರ್ಜಿ ನೀಡುವುದು. ಮನೆಯ ಸುತ್ತಮುತ್ತ ಅಥವಾ ಮನೆಗೆ ಬರುವಂಥ ನೆಗೆಟಿವ್ ಎನರ್ಜಿನ ಇವು ಯಾವುದೇ ಕಾರಣಕ್ಕೂ ಮನೆಯ ಒಳಗೆ ಸೇರಿಸಲು ಬಿಡುವುದಿಲ್ಲ. ಇದನ್ನು ತಡೆಯುವ ಶಕ್ತಿ ಈ ಕಟ್ಟಿಗೆಯವರು. ನೆಗೆಟಿವ್ ಎನರ್ಜಿನ ತಡೆಯುವಂಥ, ಮನೆಯ ಬಾಗಿಲು ಹೊರಗೆ ಈ ನೆಗೆಟಿವ್ ಎನರ್ಜಿನ ತಡೆಯುವಂಥ ಪವರ್ ಇರುವಂಥ ಕಟ್ಟಿಗೆ. ಆದ ಕಾರಣ ಈ ಕಟ್ಟಿಗೆಯಿಂದ ನಾವು ಮನೆಗೆ ಬಾಗಿಲು ನಿರ್ಮಾಣ ಮಾಡುವುದು ಅತಿ ಉತ್ತಮ ಮತ್ತು ಲಾಭದಾಯಕ. ಮತ್ತು ಯಾವ ಆಯದಲ್ಲಿ ನಾವು ಬಾಗಿಲು ನಿರ್ಮಾಣ ಮಾಡಬೇಕಂದ್ರೆ ಧ್ವಜಾಯ ಮತ್ತು ಸಿಂಹಾಯ. ಧ್ವಜಾಯ ಮತ್ತು ಸಿಂಹಾಯದಲ್ಲಿ ಮಾತ್ರ ನಾವು ಬಾಗಿಲು ನಿರ್ಮಾಣ ಮಾಡೋದು ಅತಿ ಉತ್ತಮ. ಯಾಕಂದರೆ ಈ ಆಯಗಳಲ್ಲಿ ಶ್ರೇಷ್ಠವಾದ ಆಯ ಧ್ವಜಾಯ, ಸಿಂಹಾಯ. ನಾಲ್ಕು ಶ್ರೇಷ್ಠ ಆಯಗಳಿದೆ, ಇಲ್ಲ ಅಂತಲ್ಲ, ಆದರೂ ಅದರಲ್ಲಿ ಉತ್ತಮ ಆಯಗಳೇ ಧ್ವಜಾಯ, ಸಿಂಹಾಯ. ಈ ಆಯಗಳು ಅತಿ ಪ್ರಮುಖ ಮತ್ತು ಶ್ರೇಷ್ಠವಾದ ಆಯಗಳು. ಆದ ಕಾರಣ ಈ ಆಯದಲ್ಲಿ ನಾವು ಬಾಗಿಲು ನಿರ್ಮಾಣ ಮಾಡೋದು ಅದ್ಭುತ ಮತ್ತು ಶ್ರೇಯಸ್ಕರ. ಮತ್ತು ಇನ್ನು ಬಾಗಿಲನ್ನು ಉಚ್ಚ ಸ್ಥಾನದಲ್ಲಿ ನಿರ್ಮಾಣ ಮಾಡಬೇಕು. ಯಾವ ರೀತಿ ಅಂದರೆ ಇಲ್ಲಿ ನಾಲ್ಕು ದಿಕ್ಕುಗಳು ಮತ್ತು ಎಂಟು ಉಪದಿಕ್ಕುಗಳು. ಯಾವ ರೀತಿ ಅಂದರೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಇವು ನಾಲ್ಕು ದಿಕ್ಕುಗಳು, ಎಂಟು ಉಪದಿಕ್ಕುಗಳು.
ಉತ್ತರ ಈಶಾನ್ಯ, ಪೂರ್ವ ಈಶಾನ್ಯ, ಪೂರ್ವ ಆಗ್ನೇಯ, ದಕ್ಷಿಣ ಆಗ್ನೇಯ, ದಕ್ಷಿಣ ನೈಋತ್ಯ, ಪಶ್ಚಿಮ ನೈಋತ್ಯ ಮತ್ತು ಪಶ್ಚಿಮ ವಾಯುವ್ಯ ಮತ್ತು ಉತ್ತರ ವಾಯುವ್ಯ, 8 ಉಪದಿಕ್ಕುಗಳು. ಇದರಲ್ಲಿ 4 ಉಚ್ಚ ಸ್ಥಾನಗಳು ಮತ್ತು 4 ನೀಚ ಸ್ಥಾನಗಳು. ಯಾವುವು 4 ಉಚ್ಚ ಸ್ಥಾನಗಳೆಂದರೆ ಉತ್ತರ ಈಶಾನ್ಯ, ಪೂರ್ವ ಈಶಾನ್ಯ ಮತ್ತು ದಕ್ಷಿಣ ಆಗ್ನೇಯ ಮತ್ತು ಪೂರ್ವ ವಾಯುವ್ಯ. ಇವು 4 ಉಚ್ಚ ಸ್ಥಾನಗಳು. ಇಲ್ಲಿ ನೀಚ ಸ್ಥಾನ ಯಾವಂದರೆ ಪೂರ್ವ ಆಗ್ನೇಯ ಮತ್ತು 2 ನೈಋತ್ಯ, ದಕ್ಷಿಣ ನೈಋತ್ಯ ಆಗಲಿ ಮತ್ತು ಪಶ್ಚಿಮ ನೈಋತ್ಯ ಆಗಲಿ ಮತ್ತು ಉತ್ತರ ವಾಯುವ್ಯ, ಇವು 4 ನೀಚ ಸ್ಥಾನಗಳು. ಈ ನೀಚ ಸ್ಥಾನದಲ್ಲಿ ಯಾವುದೇ ಕಾರಣಕ್ಕೂ ಬಾಗಿಲು ನಿರ್ಮಾಣ ಮಾಡಬಾರದು. ಉಚ್ಚ ಸ್ಥಾನದಲ್ಲೇ ಬಾಗಿಲು ನಿರ್ಮಾಣ ಯಾಕೆ ಮಾಡಬೇಕಂದ್ರೆ, ಉತ್ತರ ಈಶಾನ್ಯವಾಗಲಿ ಪೂರ್ವ ಈಶಾನ್ಯವಾಗಲಿ ಈ ಭಾಗದಲ್ಲಿ ಬೆಳಗಿನ ಸೂರ್ಯನ ಕಿರಣಗಳು, ಸೂರ್ಯರಶ್ಮಿ ಪ್ರಮುಖ ಪ್ರಕಾರವಾದಂಥ ಮನುಷ್ಯನ ದೇಹಕ್ಕೆ ಉತ್ತೇಜನ ನೀಡುವಂಥ ಉತ್ಸಾಹಿಯಾಗಿರುವಂಥ ಕಿರಣಗಳನ್ನು ಮನೆಗೆ ನೀಡುತ್ತವೆ ಮತ್ತು ದೇಹಕ್ಕೆ ನೀಡುತ್ತವೆ. ಆದ ಕಾರಣ ನಾವು ಈ ಸ್ಥಾನದಲ್ಲಿ ಬಾಗಿಲು ನೀಡಬೇಕು. ಅದಕ್ಕೆ ಹೇಳುವುದು ನಮ್ಮ ಹಿರಿಯರು ಬ್ರಾಹ್ಮಿ ಮುಹೂರ್ತದಲ್ಲಿ 4ರಿಂದ ಬ್ರಾಹ್ಮಿ ಮುಹೂರ್ತ ಸ್ಟಾರ್ಟ್ ಆಗುವುದು, 4ರಿಂದ 5:30 ಪೌಣೆ 6 ಮಠ ಇರುವುದು. 6 ಆ ಸೂರ್ಯನ ಕಿರಣಗಳು 6ರ ನಂತರ, ನಾವು 6ರ ನಂತರ ಬರುವಂಥ ಈ ಪ್ರಮುಖವಾದ ಸೂರ್ಯನ ಅದ್ಭುತವಾದ ಪ್ರಖರವಾದ ಕಿರಣಗಳು ಮನುಷ್ಯನ ದೇಹಕ್ಕೆ ಹಿತಕಾರಿಯಾದಂಥ ಈ ಕಿರಣಗಳು ದೇಹದಲ್ಲಿ ಬೀಳುವಂಥ ಆ ವ್ಯಕ್ತಿ ಚೇತನವಾಗಿರುವನು, ಉತ್ಸಾಹಿಯಾಗಿರುವನು. ಆದ ಕಾರಣ ಈ ಕಿರಣಗಳನ್ನು ನಾವು ದೇಹದಲ್ಲಿ ಪ್ರವೇಶ ಮಾಡಿಕೊಳ್ಳೋದ್ರಿಂದ ನಮ್ಮ ಆರೋಗ್ಯ ಚೆನ್ನಾಗಿರುವುದು ಮತ್ತು ನಮಗೆ ಅದೃಷ್ಟ ಒಲಿದು ಬರುವುದು. ಯಾವ ವ್ಯಕ್ತಿ ಈ ಕಿರಣಗಳ, ಬೆಳಗಿನ ಕಿರಣಗಳನ್ನ ಯಾವ ವ್ಯಕ್ತಿ ದೇಹಕ್ಕೆ ಪ್ರವೇಶ ಮಾಡಿಕೊಳ್ಳುವನೋ ಆ ವ್ಯಕ್ತಿಗೆ ಅದೃಷ್ಟ ನಿಜವಾಗಿ ಬಂದೇ ಬರುವುದು, ಅದು ನಿಶ್ಚಿತ ಮತ್ತು ಶತಸಿದ್ಧ. ಈ ಕಿರಣಗಳ ಬೆಳಗ್ಗೆ 6 ಗಂಟೆಗೆ ಬರುವಂಥ ಸೂರ್ಯನ ಉದಯದ ಕಿರಣಗಳು, ಈ ಕಿರಣಗಳು ಅದ್ಭುತವಾದ ಕಿರಣಗಳು. ಈ ಕಿರಣ ಶರೀರ ಪ್ರವೇಶ ಮಾಡೋದ್ರಿಂದ ನಾವು ಉತ್ಸಾಹಿ ಮತ್ತು ಉತ್ತೇಜಕವಾಗಿ ಅದೃಷ್ಟವಾಗಿ ಅದೃಷ್ಟವಂತರಾಗುವೆವು. ಅದೇ ರೀತಿ ಆಗ್ನೇಯ, ದಕ್ಷಿಣ ಆಗ್ನೇಯನು ಇಲ್ಲಿಯೂ ಸೂರ್ಯನ ಪ್ರಖರವಾದ ಕಿರಣಗಳು ಬಿದ್ದೇ ಬೀಳುತ್ತವೆ. ಈ ಕಿರಣಗಳು ಬೆಳಗ್ಗೆ 6ರ ನಂತರ ಬೀಳದಿದ್ದರೂ 7ರ ನಂತರ ಈ ಕಿರಣಗಳು ಮನೆಯ ಪ್ರವೇಶ ಮಾಡುತ್ತವೆ. ಈ ಕಿರಣಗಳು ಅತಿ ಅದ್ಭುತವಾಗಿರುವುದು. ಈ ಕಿರಣಗಳ ಮನುಷ್ಯನ ದೇಹದಲ್ಲಿ ನೀಡುವುದರಿಂದ ಇದು ಸ್ವಲ್ಪ ಉತ್ತೇಜಕ ಮತ್ತು ಉತ್ಸಾಹ ನೀಡುವುದು. ಮತ್ತು ಪಶ್ಚಿಮ ವಾಯುವ್ಯ ಈ ಸ್ಥಾನದ ಸೂರ್ಯಾಸ್ತಮಾನವಾಗುವಾಗ ಇಲ್ಲಿಂದ ಈ ಕಿರಣಗಳು ಪ್ರಮುಖವಾಗಿ ಬರುವುದು. ಯಾವ ರೀತಿ ಪೂರ್ವ ಈಶಾನ್ಯ ಮತ್ತು ಉತ್ತರ ಈಶಾನ್ಯಕ್ಕೆ ಬೆಳಗಿನ ಕಿರಣಗಳು ಉತ್ತೇಜನ ನೀಡುವುದು, ಅದೇ ರೀತಿ ಪಶ್ಚಿಮ ವಾಯುವ್ಯಕ್ಕೆ ಸೂರ್ಯಾಸ್ತಮಾನವಾಗುವ ಪ್ರಖರವಾದ ಪ್ರಮುಖವಾದ ಅವನ ಕಿರಣಗಳು, ಅವನ ದೃಷ್ಟಿ ಮನೆಯ ಒಳಗೆ ಪ್ರವೇಶ ಮಾಡುವುದರಿಂದ ಆ ವ್ಯಕ್ತಿಯನ್ನು ಉತ್ತೇಜಕವಾಗಿ ಉತ್ಸಾಹವಾಗಿ ಒಳ್ಳೆಯ ಆರೋಗ್ಯವಂತನಾಗಿರುವನು. ಆರೋಗ್ಯವೇ ಭಾಗ್ಯ, ಈ ಆರೋಗ್ಯವೇ ಅದೃಷ್ಟ, ವ್ಯಕ್ತಿಗೆ ಆರೋಗ್ಯವೇ ಅದೃಷ್ಟ. ಇದನ್ನು ನಾವು ತಿಳ್ಕೊಳ್ಬೇಕಾದಂಥ ಪ್ರಮುಖ ಮಾಹಿತಿ ಮತ್ತು ಪ್ರಮುಖ ಸಂಗತಿ, ಇದನ್ನ ತಿಳ್ಕೊಳ್ಬೇಕು. ಮತ್ತು ನೀಚ ಸ್ಥಾನದಲ್ಲಿ ಯಾಕೆ ನಾವು ಬಾಗಿಲನ್ನು ನಿರ್ಮಾಣ ಮಾಡಬಾರ್ದಂದರೆ, ನಮ್ಮ ಉತ್ತರಕ್ಕೆ ಸೈಟ್ ಇದೆ ಅಂದಾಗ ನಾವು ಉತ್ತರ ವಾಯುವ್ಯಕ್ಕೆ ಬಾಗಿಲು ನಿರ್ಮಾಣ ಮಾಡೋದು ಅಷ್ಟು ಒಳ್ಳೆಯದಲ್ಲ. ಯಾಕಂದರೆ ಪಶ್ಚಿಮ ವಾಯುವ್ಯದಿಂದ ಬರುವಂಥ ಕಿರಣಗಳು ಉತ್ತರ ವಾಯುವ್ಯದಿಂದ ಬರುವುದಿಲ್ಲ, ಪಶ್ಚಿಮ ವಾಯುವಿಂದ ಬರುವಂಥ ಕಿರಣಗಳು ಉತ್ತರ ವಾಯುವಿಂದ ಬರುವುದಿಲ್ಲ. ನೈಋತ್ಯಕ್ಕೆ ಯಾವುದೇ ಕಾರಣಕ್ಕೂ ಬಾಗಿಲು ನಿರ್ಮಾಣ ಮಾಡಲೇಬಾರ್ದು. ಯಾಕಂದರೆ ಅಲ್ಲಿ ಯಾವುದೇ ಕಾರಣಕ್ಕೂ ಕಿರಣಗಳು ಬರುವುದಿಲ್ಲ. ಸೂರ್ಯನ ನಮಗೆ ಹೆಲ್ತ್ ಒಳ್ಳೆಯ ಮಾಡುವಂಥ ಕಿರಣಗಳು ಆ ಮನೆಯಿಂದ ಪ್ರವೇಶ ಮಾಡುವುದಿಲ್ಲ. ಮತ್ತು ಆ ಸ್ಥಾನ ಅಲ್ಲಿರುವ ಅಧಿಪತಿ ಅಶುಭ ಗ್ರಹವಾಗಿರುವನು.
ನಿಮ್ಮ ಅಧಿಪತಿಯಿಂದ ಹೇಳ್ಕೊತ ಬರ್ತೇನೆ ನೆಕ್ಸ್ಟ್ ಟೈಮ್. ಅಲ್ಲಿರುವ ಅಧಿಪತಿಯಿಂದ ನಮಗೆ ಒಳ್ಳೆಯದಾಗುವುದಿಲ್ಲ. ಯಾಕಂದರೆ ಅದು ರಾಹು ಇರುವಂಥ ಸ್ಥಾನ, ನಿರುತಿ. ಅಲ್ಲಿ ಕುಬೇರನ ಸ್ಥಾನ ನಿಜ, ಆದರೆ ಅದು ಸ್ಥಿರವಾದ ಸ್ಥಾನ. ಪಂಚಭೂತದಲ್ಲಿ ಅದು ಭೂತತ್ವವನ್ನು ಪ್ರತಿನಿಧಿಸುವಂಥ ಸ್ಥಾನ. ಆ ಸ್ಥಾನದಲ್ಲಿ ನಾವೇನಾದರೂ ಚರವಾಗಿ ಹೋಗುವುದು ಬರುವುದು ಎಂಟ್ರಿ ಇಟ್ಕೊಂಡಾಗ ಅಲ್ಲಿ ನಮಗೆ ನೆಗೆಟಿವ್ ಆಗಿ ತೋರುವುದು. ಅಲ್ಲಿ ಸ್ಥಿರವಾದಂಥ ವಸ್ತು ಯಾವುದೂ ಉಳಿಯುವುದಿಲ್ಲ. ನಾವು ಸಂಪಾದನೆ ಮಾಡುವಂಥ ಹಣ ಯಾವುದೇ ಕಾರಣಕ್ಕೂ ನಿಲ್ಲುವುದಿಲ್ಲ. ನಾವು ನೈಋತ್ಯಕ್ಕೆ ಬಾಗಿಲಿಟ್ಟಾಗ ಯಾವುದೇ ಕಾರಣಕ್ಕೂ ನಮ್ಮ ಹಣ ನಮ್ಮ ಹತ್ರ ಇರುವುದಿಲ್ಲ. ಅದು ಪರರ ಹತ್ರ ಅಥವಾ ಆಸ್ಪತ್ರೆ ಹತ್ರ ಇರುವುದು, ಅದು ನಿಶ್ಚಿತ. ಯಾಕಂದರೆ ನಾವು ತುಂಬ ಮನೆ ನೋಡಿದ್ದೀನಿ, ಆ ದಿಕ್ಕಿನಲ್ಲಿ ಬಾಗಿಲಿದ್ದಾಗ ಆಸ್ಪತ್ರೆ, ಜಗಳ, ಕೋರ್ಟು, ವ್ಯಾಜ್ಯ ಮತ್ತು ನಾವು ಸ್ವಲ್ಪ ಸಾಲ ಮಾಡಿದರೆ ಸಾಲನೂ ಬೇಗ ಹರಿಯುವುದಿಲ್ಲ ಆ ಸ್ಥಾನದಲ್ಲಿ. ಅದು ಯಾಕಂದರೆ ಸ್ಥಿರ ಸ್ಥಾನ, ನಾವಲ್ಲಿ ನಡೆದಾಡುವುದು ಬರುವುದು ಎಂಟ್ರಿ ಇರುವುದರಿಂದ ಅದು ಚರಸ್ಥಾನವಾಗಿ ಬದಲಾವಣೆ ಆಗುವುದರಿಂದ ನಾವು ಯಾವುದೇ ಕಾರಣಕ್ಕೆ ಸ್ಥಿರ ಆಸ್ತಿ ಮಾಡಲು ಆಗುವುದಿಲ್ಲ. ಅಲ್ಲಿ ನಾವೇನೇ ಪ್ರಯತ್ನ ಮಾಡಿ ಎಷ್ಟೇ ಕಷ್ಟಪಟ್ಟು ದುಡಿದರೂ ಹಣ ಉಳಿಯುವುದಿಲ್ಲ, ತುಂಬ ತೊಂದರೆ ಆಗುವುದು. ಕೆಲವು ಸಲ ಇದು ಜಾತಕದ ಮೇಲೂ ಡಿಪೆಂಡ್ ಆಗಿರೋದು. ಕೆಲವು ಸಲ ವ್ಯಕ್ತಿಗೆ ರಾಜಯೋಗ ನಡೆದಾಗ ಆ ಸ್ಥಾನದಲ್ಲಿ ಬಾಗಿಲಿಟ್ಟಂಗೆ ಒಳ್ಳೆಯದಾಗುವುದು. ಆ ರಾಜಯೋಗ ಮುಗಿದ ನಂತರ ಅದರ ಎಫೆಕ್ಟ್ ಅವನಿಗೆ ಬಂದೇ ಬರುವುದು. ಮತ್ತು ಪೂರ್ವ ಆಗ್ನೇಯದಲ್ಲಿ ಇದು ನೀಚ ಸ್ಥಾನವು. ಇಲ್ಲಿ ಅಷ್ಟೊಂದು ಪ್ರಖರವಾದ ಸೂರ್ಯನ ಅದ್ಭುತವಾದ ಕಿರಣಗಳು ಬರುವುದಿಲ್ಲ. ಆದ ಕಾರಣ ಇಲ್ಲಿಯೂ ನಾವು ಬಾಗಿಲಿಡುವುದು ಅಷ್ಟು ಶ್ರೇಯಸ್ಕರವಲ್ಲ. ಇನ್ನು ನಾವು ದಿಕ್ಕಿಗೆ ಅಧಿಪತಿ ನೋಡ್ತಾ ಹೋದರೆ ಇವು ಉಚ್ಚ ಸ್ಥಾನಕ್ಕೆ ಶುಭ ಗ್ರಹಗಳು ಅಧಿಪತಿಯಾಗಿರುವರು, ನೀಚ ಸ್ಥಾನಕ್ಕೆ ಅಶುಭ ಗ್ರಹಗಳು ಅಧಿಪತಿಯಾಗಿರುವರು. ಆದ ಕಾರಣ ಇಲ್ಲಿ ನಾವು ಬಾಗಿಲಿಡಲು ಆಗುವುದಿಲ್ಲ. ಅದನ್ನು ಸ್ವಲ್ಪ ಗಮನದಲ್ಲಿಟ್ಟುಕೊಳ್ಳಿ. ಯಾಕೆಂದರೆ ಉಚ್ಚ ಸ್ಥಾನವಾದ ಇಲ್ಲಿ ಈಶಾನ್ಯಕ್ಕೆ ಬುಧ ಆದರೆ ಆಗ್ನೇಯಕ್ಕೆ ಚಂದ್ರ ಮತ್ತು ವಾಯುವ್ಯಕ್ಕೆ ನಿವೃತ್ತಿ ರಾಹು ಮತ್ತು ಇದು ನಿವೃತ್ತಿಗೆ ರಾಹು ಮತ್ತು ವಾಯುವ್ಯಕ್ಕೆ ಕೇತು. ಕೇತು ಶುಭಗ್ರಹ, ಅಶುಭ ಗ್ರಹವಲ್ಲ. ಕೇತು ಶುಭಗ್ರಹ. ಇವನು ಗುರುವಿನ ಸಂಗಡ ಸೇರಿರುವಂಥ ಕೇತು, ಇವನು ಅಶುಭ ಗ್ರಹವಾಗಲಾರ. ಇಲ್ಲಿ ರಾಹು ಮಾತ್ರ ಅಶುಭನಾಗುವನು. ಆದ ಕಾರಣ ರಾಹು ಸ್ಥಾನಕ್ಕೆ ಯಾವುದೇ ಕಾರಣಕ್ಕೂ ಬಾಗಿಲಿಡಲು ನಿಷಿದ್ಧವಾಗಿ ಹೇಳಿದ್ದಾರೆ. ಎಲ್ಲವನ್ನು ನಾವು ಅತಿ ಗಮನ ಇಟ್ಟುಕೊಂಡು ಬಾಗಿಲು ನಿರ್ಮಾಣ ಮಾಡೋದು ಅತಿ ಅದ್ಭುತ. ಮತ್ತು ಇವಾಗ ಒಂದು ಟ್ರೆಂಡಿಂಗ್ ಸ್ಟಾರ್ಟ್ ಆಗಿದೆ, ಎಲ್ಲರೂ ಈಶಾನ್ಯಕ್ಕೆ ಬಾಗಿಲಿಡಿ, ಈಶಾನ್ಯಕ್ಕೆ ಬಾಗಿಲಿಡಿ. ಪ್ರಮುಖ ಸ್ಥಾನ ಈಶಾನ್ಯವೇ, ಬಟ್ ಎಲ್ಲರಿಗೂ ಈಶಾನ್ಯ ಆಗುವುದಿಲ್ಲ. ಎಲ್ಲ ಸೈಟಿಗೂ ಈಶಾನ್ಯ ಪ್ರಮುಖವಾಗಿರುವುದಿಲ್ಲ. ನಾವು ದಕ್ಷಿಣಕ್ಕೆ ಸೈಟ್ ಇದ್ದಾಗ ದಕ್ಷಿಣ ಆಗ್ನೇಯಕ್ಕೆ ಬಾಗಿಲಿಡಬೇಕು, ಅಲ್ಲೇ ಉಚ್ಚ ಸ್ಥಾನಕ್ಕೆ ಬಾಗಿಲಿಡಬೇಕು. ಪಶ್ಚಿಮಕ್ಕೆ ಏನಾದರೂ ನಮ್ಮದು ಸೈಟ್ ಇದ್ದಾಗ, ಪಶ್ಚಿಮ ರಸ್ತೆ ಇದ್ದಾಗ ಪಶ್ಚಿಮ ವಾಯುವ್ಯಕ್ಕೆ ಉಚ್ಚ ಸ್ಥಾನಕ್ಕೆ ಬಾಗಿಲಿಡಬೇಕು. ಮತ್ತು ಪೂರ್ವಕ್ಕೆ ಏನಾದರೂ ನಮ್ಮದು ರಸ್ತೆ ಇದ್ದಾಗ ಅಲ್ಲಿ ಪೂರ್ವ ಈಶಾನ್ಯ ಉಚ್ಚ ಸ್ಥಾನಕ್ಕೆ ಬಾಗಿಲಿಡಬೇಕು. ಉತ್ತರಕ್ಕೆ ಏನಾದರೂ ನಮ್ಮದು ರಸ್ತೆ ಇದ್ದಾಗ ಉತ್ತರ ಈಶಾನ್ಯ ಇಲ್ಲಿ ಬಾಗಿಲಿಡಬೇಕು. ಹಾಗಂತ ನಾವು ದಕ್ಷಿಣ ಸೈಟ್ ಇದ್ದು ನಮಗೆ ದಕ್ಷಿಣ ಒಳ್ಳೆಯದಲ್ಲ, ನಮಗೆ ಇವಾಗ ಕೆಲವು ಜನ ಹೇಳ್ತಾರೆ ದಕ್ಷಿಣ ಒಳ್ಳೆಯದಲ್ಲ, ದಕ್ಷಿಣಕ್ಕೆ ಬಾಗಿಲಿಡುವುದು ಅಷ್ಟು ಶ್ರೇಯಸ್ಕರಲ್ಲ, ದಕ್ಷಿಣ ಯಮನ ಸ್ಥಾನ, ಅಲ್ಲಿ ಬಾಗಿಲಿಡುವುದರಿಂದ ತೊಂದರೆ ಆಗುತ್ತದೆ, ಹಣ ನಿಲ್ಲುವುದಿಲ್ಲ, ಅದೃಷ್ಟ ಬರಲ್ಲ ಅಂತ ಈಗಿನ ಎಲ್ಲ ಪ್ರಮುಖ ನಮ್ಮ ತಜ್ಞರು ಹೇಳ್ತಾ ಇದ್ದಾರೆ. ಅದು ಅಷ್ಟು ಸಮಂಜಸವಲ್ಲ. ಯಾಕಂದರೆ ನಾವು ದಕ್ಷಿಣಕ್ಕೆ ಏನಾದರೂ ಸೈಟ್ ಇದ್ದಾಗ ನಾವು ಹೋಗಿ ಈಶಾನ್ಯಕ್ಕೆ ಬಾಗಿಲಿಟ್ಟಾಗ ನೀವು ಒಂದು ಸಲ ಕಲ್ಪನೆ ಮಾಡ್ಕೊಳ್ಳಿ ಯಾವ ರೀತಿ ಅಂದರೆ, ನಿಮ್ಮ ಮನೆ ದಕ್ಷಿಣಕ್ಕೆ, ನಿಮ್ಮ ಸೈಟ್ ದಕ್ಷಿಣಕ್ಕಿದೆ, ನೀವು ದಕ್ಷಿಣಕ್ಕೆ ಬಾಗಿಲಿಡದೆ ಅದರ ಮುಂದೆ ಅಲ್ಲಿ ಪ್ಯಾಕ್ ಮಾಡಿ ಸ್ವಲ್ಪ 3 ಫೂಟ್ ನೀವು ಹೋಗಲು ಸ್ಥಾನ ಮಾಡಿಕೊಂಡು ಅಲ್ಲಿ ಈಶಾನ್ಯಕ್ಕೆ ಬಾಗಿಲು ನಿರ್ಮಾಣ ಮಾಡ್ತೀರಾ.
ಅದು ನಿಮ್ಮ ಮುಂದಿನ ಸೈಟ್ನವನು, ನಿಮಗೆ ಮುಂದಿನ ಸೈಟ್ ಇರುತ್ತಲ್ಲ, ಪೂರ್ವದ ಸೈಟು. ಯಾಕೆಂದರೆ ನಿಮ್ಮದು ದಕ್ಷಿಣ ರಸ್ತೆ ಇರುತ್ತೆ, ನೀವು ಪೂರ್ವಕ್ಕೆ ಮತ್ತೊಂದು ಸೈಟ್ ಇರೋದು. ಆ ಪೂರ್ವದ ಸೈಟ್ ನೀವೇನಾದ್ರು ಮನೆ ನಿರ್ಮಾಣ ಮಾಡಿದಾಗ ನಿಮಗೆ ಈಶಾನ್ಯದಲ್ಲಿ ಯಾವುದೇ ರೀತಿಯಾದಂಥ ಕಿರಣಗಳು ಬರುವುದಿಲ್ಲ. ಸೂರ್ಯನ ಅದ್ಭುತವಾದ ಕಿರಣಗಳು, ಸೂರ್ಯನ ಅದ್ಭುತವಾದ ರಶ್ಮಿಗಳು, ಉತ್ತೇಜನ ನೀಡುವಂಥ, ಉತ್ಸಾಹ ನೀಡುವಂಥ ಕಿರಣಗಳು ಮನೆಯ ಒಳಗೆ ಪ್ರವೇಶ ಮಾಡುವುದಿಲ್ಲ. ಆಗ ನೀವು ಉಚ್ಚ ಸ್ಥಾನದಲ್ಲಿ ಹೋಗಿ ಈಶಾನ್ಯದಲ್ಲಿ ಬಾಗಿಲು ನಿರ್ಮಾಣ ಮಾಡಿದರೂ ಅಷ್ಟು ಪ್ರಯೋಜನವಾಗುವುದಿಲ್ಲ. ಅದು ಮತ್ತು ಸೊನ್ನೆಯಾಗುವುದು, ಅಲ್ಲಿ ಲಾಭವಾಗುವುದಿಲ್ಲ, ನಿಮಗೆ ಪ್ಲಸ್ ಪಾಯಿಂಟ್ ಎಂದೂ ಸಿಗುವುದಿಲ್ಲ. ಆದ ಕಾರಣ ನೀವು ನಿಮ್ಮ ರಸ್ತೆ ದಕ್ಷಿಣಕ್ಕಿದ್ದಾಗ ದಕ್ಷಿಣ ಆಗ್ನೇಯಕ್ಕೆ ಬಾಗಿಲಿಡಿ, ಏನು ತೊಂದರೆ ಇಲ್ಲ. ದಕ್ಷಿಣ ಆಗ್ನೇಯ ಅದು ಚಂದ್ರನ ಸ್ಥಾನ. ಚಂದ್ರ ಮನಸೋ ಜಾಯತೆ ಚಂದ್ರ ಅಂತ ಹೇಳ್ತೇವೆ. ಚಂದ್ರ ಅದ್ಭುತವಾದ ವ್ಯಕ್ತಿ. ನಿಮ್ಮ ಮನಸ್ಸಿನ ಕಾರಕನೇ ಚಂದ್ರ, ಮನಸ್ಸಿನ ಕಾರಕ, ಮನೋಕಾರಕ ಚಂದ್ರ. ಈ ಚಂದ್ರ ಯಾವಾಗ ಪ್ರಬಲವಾಗಿರ್ತಾನೋ ಆ ವ್ಯಕ್ತಿ ಮಾನಸಿಕವಾಗಿ ಸದೃಢವಾಗಿ ಪ್ರಬಲವಾಗಿರುವನು. ಅದು ಶುಭಗ್ರಹದ ಸ್ಥಾನವಾಗಿರೋದ್ರಿಂದ ಅಲ್ಲಿ ಬಾಗಿಲಿಡುವುದು ಅತಿ ಉತ್ತಮ, ಅದ್ಭುತ. ಅದನ್ನು ಬಿಟ್ಟು ನೀವು ದಕ್ಷಿಣ ನಮ್ಮ ಸೈಟ್ ಇದೆ, ಅಲ್ಲಿ ದಕ್ಷಿಣಕ್ಕೆ ಬಾಗಿಲಿಡುವುದರಿಂದ ನಮಗೆ ತೊಂದರೆ ಆಗುತ್ತದೆ ಅಂತಂದರೆ ಅದು ಅಷ್ಟು ಒಳ್ಳೆಯದಲ್ಲ. ಯಾಕಂದರೆ ನಮ್ಮ ಹಿರಿಯರು ಈ ಸುಮ್ಮನೆ ಈ ನೀಚ ಸ್ಥಾನ ಉಚ್ಚ ಸ್ಥಾನ ಮಾಡಿಲ್ಲ. ಹಾಗಾದರೆ ಎಲ್ಲರೂ ಈಶಾನ್ಯ ಪ್ರಮುಖ ಅಂತ ಅದೊಂದೇ ಸ್ಥಾನವನ್ನು ಮಾಡಿ ಅದೊಂದೇ ದಿಕ್ಕಿನ ಇಟ್ಬಿಡ್ತಿದ್ರು. ಈ ಯಾವ ದಿಕ್ಕಿನ ಬಗ್ಗೆಯೂ ಉಚ್ಚ ಸ್ಥಾನ ಹೇಳ್ತಿರ್ಲಿಲ್ಲ ಅವ್ರು. ಯಾವ ದಿಕ್ಕಿನ ಬಗ್ಗೆ ಉಚ್ಚ ಸ್ಥಾನವನ್ನು ಹೇಳ್ತಾರೆ, ಉಚ್ಚ ಸ್ಥಾನ ಬರೆದು ಬರ್ತಿರಲಿಲ್ಲ. ಸುಮ್ಮನೆ ನಮ್ಮ ಹಿರಿಯರಾಗಲಿ, ನಮ್ಮ ಗ್ರಂಥಕಾರರಾಗಲಿ, ನಮ್ಮ ಋಷಿ ಮುನಿಗಳಾಗಲಿ ದಿಕ್ಕುಗಳನ್ನು ನಿರ್ಮಾಣ ಮಾಡಿ ಈ ದಿಕ್ಕಲ್ಲಿ ನೀಚ ಸ್ಥಾನ ಯಾವುದು, ಉಚ್ಚ ಸ್ಥಾನ ಯಾವುದು ಪ್ರಾಯೋಗಿಕವಾಗಿ ಪರೀಕ್ಷೆ ಮಾಡಿ ಈ ದಿಕ್ಕಿನ ಬಗ್ಗೆ ನಮ್ಗೆ ಹೇಳ್ತಾ ಇರಲಿಲ್ಲ. ಅದಕ್ಕೆ ನಾವು ಎಲ್ಲ ತಿಳ್ಕೊಳ್ಬೇಕು. ಸುಮ್ಮನೆ ನಾವು ಅದು ಈಶಾನ್ಯ ಮಾತ್ರ ಪ್ರಮುಖ, ಈಶಾನ್ಯಕ್ಕೆ ಬಾಗಿಲಿಟ್ಟರೆ ಮಾತ್ರ ನಮ್ಗೆ ದುಡ್ಡು ಬರುತ್ತೆ ಅಂತ ಅದು ತಪ್ಪು ಮಾಹಿತಿ ಆಗುವುದು. ಆದ ಕಾರಣ ಈ ವಿಷಯನ ಸೈಂಟಿಫಿಕ್ ಆಗಿ ವೈಜ್ಞಾನಿಕವಾಗಿ ವಿಚಾರ ಮಾಡಿ ನೋಡಿ. ವೈಜ್ಞಾನಿಕವಾಗಿ ವಿಚಾರ ಮಾಡಿ ನಿಮ್ಮ ಮನೆಯ ಬಾಗಿಲನ್ನು ವೈಜ್ಞಾನಿಕವಾಗಿ ನಿರ್ಮಾಣ ಮಾಡಿ. ಸುಮ್ಮನೆ ಅದು ಈಶಾನ್ಯ ಮಾತ್ರ ತಲೆಯಲ್ಲಿ ಇಟ್ಕೊಳ್ಳೋ ಪ್ರಯತ್ನ ಮಾಡಬೇಡಿ. ಎಲ್ಲ ದಿಕ್ಕುಗಳು ಪ್ರಮುಖ, ಎಲ್ಲ ದಿಕ್ಕುಗಳು ಎಲ್ಲ ಬೇಕೇ ಬೇಕು. ನಮ್ಗೆ ಒಂದೇ ದಿಕ್ಕಿಲ್ಲ ಅಂತಂದು ಯಾವುದೂ ನಡೆಯುವುದಿಲ್ಲ. ಯಾಕಂದರೆ ಈಗ ನಾವು ನಿವೃತ್ತಿ ಹೇಳ್ತೇವೆ, ನೀಚ ಸ್ಥಾನ, ಅಲ್ಲಿ ಅವಶ್ಯವಾಗಿ ನಾವು ಬಾಗಿಲು ನಿರ್ಮಾಣ ಮಾಡದೆ ಮಾಸ್ಟರ್ ಬೆಡ್ರೂಮ್ ಮನೆ ಯಜಮಾನಕ್ಕೂ ನಿರ್ಮಾಣ ಮಾಡಿದ್ರೆ ಅದ್ಭುತ ಫಲ ನೀಡೇ ನೀಡ್ಬೋದು. ಅದಕ್ಕೋಸ್ಕರ ಅವರು 4 ಉಚ್ಚ ಸ್ಥಾನ ನೀಡಿದ್ದಾರೆ. ಬಾಗಿಲು ಕೂಡಿಸುವ ಸಲುವಾಗಿ 4 ಉಚ್ಚ ಸ್ಥಾನ ಹೇಳಿದ್ದಾರೆ. ಇಲ್ಲಿ ಈಶಾನ್ಯ ಮಾತ್ರವೇ ಪ್ರಮುಖವಾಗಿರುವುದಿಲ್ಲ. ನಾವು ಈಶಾನ್ಯಕ್ಕೆ ಬಾಗಿಲು ಬೇಕಂತ ಹೋಗಿ ದಕ್ಷಿಣ ಸೈಟ್ ಇದ್ದರೂ ನಾವು ಅದೇ ರೀತಿ ನಿರ್ಮಾಣ ಮಾಡ್ಕೊಳ್ತಾ ಇದ್ದೀವಿ, ಅದು ಅಷ್ಟು ಒಳ್ಳೆಯದಲ್ಲ. ನಿಮ್ಗೆ ದಕ್ಷಿಣ ರಸ್ತೆ ಇದ್ದರೆ ನೀವು ದಕ್ಷಿಣ ಆಗ್ನೇಯಕ್ಕೆ ಬಾಗಿಲಿಡಿ, ಏನು ತೊಂದರೆ ಆಗೋಲ್ಲ, ಏನೂ ಆಗುವುದಿಲ್ಲ, ಎಲ್ಲ ಒಳ್ಳೆಯದೇ ಆಗೋದು. ಅಲ್ಲಿಂದನೂ ಒಳ್ಳೆಯ ಕಿರಣಗಳು ಮನೆಯ ಪ್ರವೇಶ ಮಾಡೇ ಮಾಡುತ್ತವೆ, ನೀವು ಚಿಂತಿಸುವ ಅವಶ್ಯಕತೆ ಇಲ್ಲ. ಪಶ್ಚಿಮ ವಾಯುವ್ಯವಾಗಲಿ, ದಕ್ಷಿಣ ಆಗ್ನೇಯವಾಗಲಿ, ಪೂರ್ವ ಈಶಾನ್ಯವಾಗಲಿ, ಉತ್ತರ ಈಶಾನ್ಯ ಎಲ್ಲರಿಂದಲೂ ಪಾಸಿಟಿವ್ ಎನರ್ಜಿ ಬರುವುದು. ಆದ ಕಾರಣ ಅವರು ಪ್ರಾಯೋಗಿಕವಾಗಿ ಹೇಳಿದ್ದಾರೆ ನಮ್ಮ ಹಿರಿಯರು, ಅಲ್ಲೇ ನೀವು ಬಾಗಿಲು ನಿರ್ಮಾಣ ಮಾಡಿ ಅಂತ. ಅದನ್ನು ಬಿಟ್ಟು ನಾವು ಸುಮ್ಮನೆ ಎಲ್ಲೋ ರಸ್ತೆ ಇದ್ದು ಎಲ್ಲೋ ಬಾಗಿಲು ನಿರ್ಮಾಣ ಮಾಡೋದು, ಅದು ಉಚ್ಚ ಸ್ಥಾನ ಅಂತೇಳಿ ಅಷ್ಟು ಒಳ್ಳೆಯದಲ್ಲ. ಇದರಿಂದ ನಿಮ್ಮ ಅದೃಷ್ಟವನ್ನು ನೀವೇ ಕಳ್ಕೊತೀರಾ.
ನಿಮ್ಮ ಅದೃಷ್ಟವನ್ನು ನೀವೇ ಕಳೆದುಕೊಳ್ತೀರಾ. ಅದಕ್ಕೆ ನೀವು ಸ್ವಲ್ಪ ವಿಚಾರ ಮಾಡಿ ನೋಡಿ, ಬಾಗಿಲನ್ನು ಕೂರಿಸೋ ಪ್ರಯತ್ನ ಮಾಡಿ. ಮತ್ತು ದಿಕ್ಕಿನ ಉಚ್ಚ ಸ್ಥಾನಗಳು ಅಲ್ಲಿ ಶುಭ ಗ್ರಹಗಳಿರುವುದರಿಂದ ನಿಮಗೆ ಲಾಭದಾಯಕ ಅದೃಷ್ಟ. ನಿಮ್ಮ ಇಲ್ಲಿ ಬಾಗಿಲಿಡುವುದರಿಂದ ನಿಮ್ಮ ಅದೃಷ್ಟ ಖಂಡಿತವಾಗಿ ಬಂದೇ ಬರುವುದು. ಇಲ್ಲಿ ಬಾಗಿಲಿಡುವುದರಿಂದ ಉಚ್ಚ ಸ್ಥಾನದಲ್ಲಿ ಅದು ನಿಮ್ಮ ದಿಕ್ಕಿ, ನಿಮ್ಮ ಸೈಟ್ ರಸ್ತೆ ಇರೋ ದಿಕ್ಕಿನ ನೋಡ್ಕೊಂಡು ನೀವು ಉಚ್ಚ ಸ್ಥಾನದಲ್ಲಿ ಬಾಗಿಲಿಟ್ಟರೆ ಮಾತ್ರ ನಿಮ್ಗೆ ಅದೃಷ್ಟ ಬರುವುದು. ಆವಾಗ ನಿಮ್ಮೊಂದು ಉದಾಹರಣೆ ಹೇಳಿದೆನಲ್ಲ, ದಕ್ಷಿಣ ಸೈಟ್ ಇದ್ದು ಈಶಾನ್ಯಕ್ಕೆ ಹೋಗಿ ಬಾಗಿಲು ಇಟ್ಟರು, ಅಲ್ಲಿ ಯಾರೋ ಮತ್ತೆ ನಿಮ್ಮ ನೆಕ್ಸ್ಟ್ ಸೈಟ್ನವರು, ಮುಂದಿನ ಸೈಟ್ನವರು ಮನೆ ನಿರ್ಮಾಣ ಮಾಡಿದಾಗ ನಿಮ್ಮ ಮನೆಯ ಒಳಗೆ ಕಿರಣ ಬರುವುದಿಲ್ಲ. ಇದು ಆದ ಕಾರಣ ನೀವು ಮತ್ತೆ ತೊಂದರೆ ಸಿಕ್ಕಾಕೋತೀರ, ಮತ್ತೆ ನಿಮ್ಮ ಅದೃಷ್ಟ ಬರುವುದಿಲ್ಲ. ಆದ್ದರಿಂದ ಅದೃಷ್ಟ ತರುವ ಬಾಗಿಲು ಅದು ಒಂದೇ ರೀತಿ ಇರುವುದಿಲ್ಲ. ಮೊದಲು ಕಟ್ಟಿಗೆ ಹಿಡ್ಕೊಂಡು, ನಿರ್ಮಾಣ ಹಿಡ್ಕೊಂಡು, ಅಲ್ಲಿಂದ ಕಟ್ಟಿಗೆ ಆಯ ಹಿಡ್ಕೊಂಡು, ಆಮೇಲೆ ನೀಚ ಸ್ಥಾನ ಉಚ್ಚ ಸ್ಥಾನ ಹಿಡ್ಕೊಂಡು, ಎಲ್ಲ ರೀತಿಯಾಗಿ ಸಂಪೂರ್ಣವಾಗಿ ನೀವು ತಿಳಿದುಕೊಂಡು ಬಾಗಿಲ ಕೂಡಿಸಿದಾಗ ಮಾತ್ರ ನಿಮಗೆ ಮನೆಗೆ ಅದೃಷ್ಟ ಬರುವುದು. ಅದೃಷ್ಟ ಬರಬೇಕಾದ್ರೆ ಎಲ್ಲವನ್ನು ಸರಿಯಾಗಿ ಫಾಲೋ ಮಾಡಿ. ಆದರೆ ನಿಮ್ಮ ಮನೆಯ ರಸ್ತೆಯ ಅನುಗುಣವಾಗಿ ನೀವು ಬಾಗಿಲು ನಿರ್ಮಾಣ ಮಾಡೋದು ಅತಿ ಅದ್ಭುತ ಮತ್ತು ಒಳ್ಳೆಯದು. ಇದನ್ನೆಲ್ಲರೂ ನೋಡಿಕೊಂಡು ತಿಳ್ಕೊಂಡು ನೀವು ಬಾಗಿಲು ನಿರ್ಮಾಣ ಮಾಡಿ, ನಿಮ್ಮ ಮನೆಗೆ ಅದೃಷ್ಟ ಬರಲಿ, ಆ ಲಕ್ಷ್ಮೀ ಕುಬೇರ ನಿಮ್ಮ ಮನೆಯ ಪ್ರವೇಶ ಮಾಡಲಿ ಅಂತ ನಾನು ದೇವರ ಬಿಡ್ಕೋತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ತಮ್ಮಲ್ಲಿ ವಿನಂತಿಪೂರ್ವಕವಾಗಿ ಕೇಳ್ಕೊತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.